ಸುಕ್ಷೇತ್ರ ಹಿರಿಹೊಳಿ ದಂಡೆಯಲ್ಲಿ ಇರುವಂತಹ ಬಬಲಾದಿ ಕ್ಷೇತ್ರ ಏನಿತ್ತು ಈ ಬಬಲಾದಿ ಕ್ಷೇತ್ರದೊಳಗ ಹದಿನೆಂಟುನೂರ ತೊಂಬತ್ನಾಲ್ಕು ತೊಂಬತ್ತೈದರಿಂದ ನಮ್ಮ ಪೂರ್ವರಾದ ಗಂಗಾಧರಪುರ ಅವರು ಅನಂತರ ಚೆನ್ನಾಯಪ್ಪನವರು ಅನಂತರ ಇಲ್ಲಿವರೆಗೆ ನನ್ನ ಮರಿಮೊಮ್ಮ ಇವತ್ತು ನನ್ನ ಹೆಸರು ರವೀಂದ್ರ ಇವತ್ತು ಈ ಕಾಲಜ್ಞಾನವನ್ನ ಈ ಕಾಲ ಕಾಲಾಂತರ ಗುರು ಅಪ್ಪನೇ ಮೇರೆಗೆ ಈ ಕಾಲಜ್ಞಾನವನ್ನು ಸಾರಿವಿ ಮತ್ತೆ ಈ ಸ ಕಾಲಜ್ಞಾನವನ್ನು ನಾಲ್ಕು ವರ್ಷದಿಂದ ಏನು ಅಪ್ಪವರ್ ಜೊತೆ ಬರ್ದಿಟ್ಟಂತ ಕಾಲತಾಣ ವರ್ಷಕ್ಕೆ ಒಂದಪ್ಪ ಅನ್ನ ಇದು ಈ ಒಂದು ಕಾಲಜ್ಞಾನ ಯಾರ ಕಡೆ ಇಲ್ಲ ಸದಾಶುಬ್ನವ್ರು ಕೊಟ್ಟದ್ದು ಸದಾಶುಬ್ನವ್ರು ಗಂಗಾರಪ್ಪನವ್ರ ಕೈ ಮತ್ತೆ ಯಾರ ಕೈ ಕೊಟ್ಟಿಲ್ಲ ಮತ್ತೆ ಇನ್ಯಾವ ಕಾಲಜ್ಞಾನ ಈಗ ಎಲ್ಲಾರು ವಾಸ್ತವಿಸ್ತಾರೆ ನಾನ್ ಕಡೆ ಕಾಲಜ್ಞಾನ ನಿನ್ನ ಕಡೆ ಕಾಲಜ್ಞಾನ ಅಂದ್ರ ಇವು ಎಲ್ಲಿಂದ ಬಂದು ಕಾಲಜ್ಞಾನ ಯಾವ್ದು ಯಾವ್ದಕ್ಕೂ ಸಂಬಂಧ ಇಲ್ಲ ಯಾವ್ದು ಯಾವ್ದಕ್ಕೂ ತಾಳೆ ಇಲ್ಲ ಅದಕ್ಕೆ ಪ್ರತಿ ವರ್ಷ ಹಿರುವಳಿದ ಸ್ಪಷ್ಟ ಪರಂಪರೆ ಭಾಗವಾಗಿ ಹಿರುವಳಿದಲ್ಲಿ ಈ ಕಾಲಜ್ಞಾನ ಗುರು ಐತಿ ಈ ಸಾಲ ಸಾರ್ತಿದ್ವಿ ಹ ನಂದ ಎರಡ್ ಸಾವಿರದ ಎಂಟು ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಕಾಲಜ್ಞಾನ ಆ ಅಪ್ಪವರ ಅವರ ಗುರು ಅಪ್ಪನಪ್ಪ ಅಂತ ನಾನು ಸಾರಿದ್ವಿ ಆದ್ರ ವಾಸ್ತವಿಕ ಪರಿಸ್ಥಿತಿ ಅಹ್ ಗುಂಡಾವರ್ತನೆ ಮತ್ತು ಅಹ್ ಒಂದ ಅಡ್ಡಿ ಆತಂಕ ಭಯ ದೌರ್ಜನ್ಯದ ಮುಖಾಂತರ ಹುಡುಗರು ಗುಂಪುಗಾರಿಕೆ ಮುಖಾಂತರ ಅಲ್ಲಿ ಅಡ್ಡಿ ಆತಂಕ ಈ ವರ್ಷದ ಕಾಲದ ತನಕ ಅಡ್ಡಿ ಆತಂಕ ಮಾಡಿದ್ರು ಸಿದ್ದು ಅಹ್ ಸಿದ್ದು ವಿನಾಯಕನು ಅಂತಾರು ವಿನಾಯಕ ಹಳೇಮಠ ಮಲ್ಲಯ್ಯ ಹಳೇಮಠ ಅವರು ಮಾಡ್ತಾರ ಇದು ಮಾಡುದು ಮಠಕ್ಕೂ ಬಹಳ ಅಪಚಾರ ಎಲ್ಲರ ಭಕ್ತರ ಮನಸ್ಸಿಗೂ ನೋವಾಗೈತೆ ನಮ್ಮ ಮನಸ್ಸಿಗೂ ಅಗಾಧವಾದ ನೋವಾಗೈತೆ ಯಾಕೆ ಪರಂಪರೆಯನ್ನ ತಪ್ಪಿಸಿದ್ರಲ್ಲ ಕಾಲ ಕಾಲಾಂತರ ಅಲ್ಲಿ ಬೊಬಲಾದಿ ಗ್ರಾಮಸ್ಥರು ಹೇಳಿದ್ರು ಗುರು ಹಿರ್ಯಾರ್ ಹೇಳಿದ್ರು ಏನಿದು ಗುರು ಹಿರ್ಯಾರ್ ಹೇಳ್ತಾರಂದ್ರ ಅಪ್ಪ ಅವರನ್ನ ಮುಟ್ಟಿದ ಅವರು ಎಪ್ಪತ್ತೆಂಪತ್ ವರ್ಷವ್ರು ಹೇಳ್ತಾರ ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷದವ್ರು ಹೇಳ್ತಾರ ಅಪ್ಪ ಅವ್ರು ಎಂದಿನಿಂದ ಬಂದು ನಮಗೂ ಗೊತ್ತಿಲ್ಲ ಹ ಈ ವರ್ಷ ಏನಂತ ನಾನು ಬರುವ ಮುಂದ ಅಪ್ಪ ಅವರು ಏನ್ ಇದು ಏನ್ ನಡೆಯ್ತದೆ ಬಗಲಾದಿ ಹೇಳ್ತಾರೆ ಏನ್ ನಡೆಯುತ್ತೆ ಯಾರಿಗೂ ಅಷ್ಟು ಹೊರಗಿಂದ ಅಷ್ಟು ಹುಡುಗರು ಬಂದ್ರೆ ಯಾರಿಗೂ ಹೇಳುತ್ತ ಧೈರ್ಯ ಬಗಲಾದಿ ಹುಡುಗಿಲ್ಲ ಎಲ್ಲರಿಗೂ ಭಯ ಮಾಡ್ತದೆ ಒಬ್ಬ ಗೌಡ್ ಹೇಳ್ತಾನ ಹೊಡಸ್ಕೊಂಡು ಬಡಸ್ಕೊಂಡು ಮಂದಿ ಬರತೈತಲ್ ಅಂತ ಹೇಳ್ತಾರ ಅಂದ್ರ ಇದು ಯಾವ ನ್ಯಾಯ ಅದಕ್ಕ ಈ ವರ್ಷದ ಜ್ಞಾನ ಜಗತ್ತಿ ಮುಚ್ಚಿಟ್ಟು ಅಂದ್ರೆ ಅದು ನನ್ನ ತಪ್ಪಾದ್ಯತೆ ಗುರು ಅಪ್ಪನೆ ಮುಖಾಂತರ ನಾನು ಅಲ್ಲಿ ಆ ಸೇವೆಯಿಂದ ಮಾಡ್ಬೇಕಾಯ್ತು ದಂಡಿಲಿ ಆ ಒಳದಂಡಿ ಕಾಲಜ್ಞಾನ ಸಾರ್ ಹೋಗದಿ ಈ ಪರಂಪರೆಗೆ ಅಡ್ಡಿ ಆತಂಕ ತಂದೊಡ್ಡಿದವರಿಗೆ ಆ ನಾನೇನು ಹೇಳ್ಬೋಸಲ್ಲ ಗುರುನಾಥ ಚಂದ್ರಗಿರಿ ದೀವಿನ ಹೇಳ್ತಾರ ಮತ್ತು ಈ ಕಾಲಜ್ಞಾನವನ್ನ ಈ ವರ್ಷ ಆ ಬಬಲಾದಿ ತೇರು ಮುಗಿದ ಐದನೇ ದಿವಸ ಈ ವರ್ಷ ರಥ ರಥೋತ್ಸವ ಇಟ್ಕೊಂಡಿವಿ ಬೆಳಗಾವಿ ಜಿಲ್ಲೆಯ ರಾಮದೂರ್ ತಾಲೂಕಿನ ಕುಲ ಗ್ರಾಮದಲ್ಲಿ ರಥೋತ್ಸವ ಇಟ್ಕೊಂಡಿದ್ವಿ ಆ ರಥೋತ್ಸವ ಮುಗಿದ ಮರುಗಳಿಗೆ ಮರು ಏನಾಯ್ತಲ್ಲ ಆ ಬುಧವಾರ ದಿವಸ ಈ ಅನ್ನಪ್ರಸ ಪಂಕ್ತಿಯ ಮುಖಾಂತರ ಈ ಕಾಲಜ್ಞಾನವನ್ನ ಅಪ್ಪವ್ರ ನಾಲ್ಕು ವರ್ಷದಿಂದ ಏನ್ ಬರೆದಿಟ್ಟು ನಿಜವಾದ ಕಾಲದಿಂದ ಅಸಲಿ ಕಾಲಜ್ಞಾನವನ್ನ ಅಲ್ಲಿ ನಂದಲ್ಲ ಇದೆ ಆಸ್ತಿ ಅಪ್ಪ ಅವರ ಏನ್ ಬರೆದಿಟ್ಟಂತ ಆಸ್ತಿ ಜಗತ್ತಿನ ಆಸ್ತಿ ಜಗತ್ತಿನ ತಿಳಿಸ್ಬೇಕಾಯ್ತಿ ಅದಕ್ಕ ಜಗತ್ತು ಹೇಳ್ಬೇಕಾಯ್ತಿ ಅದು ಗುರು ಅಪ್ಪನೆ ಅಂತ ತಿಳ್ಕೊಂಡ ದೇವಿ ಅಪ್ಪನೆ ಅಂತ ತಿಳ್ಕೊಂಡು ಅದನ್ನ ಆ ಕಾರ್ಯಕ್ರಮ ನಾವು ಅಂತ ಹೇಳ್ತಾರೆ